ಮದುವೆಗೆ ಮುನ್ನ ಸಂಗಾತಿಯ ಜೊತೆಗೆ ಮಾತನಾಡಬೇಕಾದ ಹತ್ತು ವಿಚಾರಗಳು. ನೀವು ಮದುವೆಯಾಗಲು ನಿರ್ಧಾರ ಮಾಡಿದ್ದರೆ ಆಗ ಈ ಹತ್ತು ವಿಚಾರಗಳ ಬಗ್ಗೆ ಸಂಗಾತಿಯ ಜೊತೆಗೆ ಮಾತನಾಡಿದರೆ ಮುಂದೆ ಸಮಸ್ಯೆಗಳು ಬಾರದೆ ಸುಖ ಸಂಸಾರ ಮಾಡಬಹುದು. ಮದುವೆ ಎನ್ನುವುದು ಜೀವನದ ಅತಿ ಪ್ರಮುಖ ನಿರ್ಧಾರ. ಈ ವೇಳೆ ಸ್ವಲ್ಪ ಎಡವಿದರೂ ಜೀವಮಾನವಿಡೀ ಇದನ್ನು ಅನುಭವಿಸಬೇಕಾಗುತ್ತದೆ. ಹೀಗಾಗಿ ಮದುವೆಗೆ ಮೊದಲು ಹೆಣ್ಣಾಗಲಿ ಗಂಡಾಗಲಿ ಸೂಕ್ತ ನಿರ್ಧಾರ ತೆಗೆದುಕೊಳ್ಳಬೇಕು. ಅದು ಪ್ರೇಮ ವಿವಾಹವಾಗಿರಬಹುದು ಅಥವಾ ಹಿರಿಯರು ನಿಶ್ಚಯಿಸಿದ ವಿವಾಹವಾಗಿರಬಹುದು. ಮದುವೆಗೆ ಮೊದಲು ತೆಗೆದುಕೊಳ್ಳುವ ನಿರ್ಧಾರವು ಸಂಪೂರ್ಣ ಜೀವನದ ಪಥವನ್ನೇ ಬದಲಾಯಿಸಬಲ್ಲದು. ಮದುವೆಗೆ ಮೊದಲು ಸಂಗಾತಿ ಜೊತೆಗೆ ಯಾವೆಲ್ಲ ವಿಚಾರಗಳನ್ನು ಮಾತನಾಡಬೇಕು? ಇಲ್ಲಿ ನಿಮಗಾಗಿ ಹತ್ತು ಅಂಶಗಳನ್ನು ನೀಡಲಾಗಿದೆ. ಇದನ್ನು ನೀವು ಸಂಗಾತಿ ಜೊತೆಗೆ ಚರ್ಚೆ ಮಾಡಲೇಬೇಕು. ಆರ್ಥಿಕ ವಿಚಾರ. ಮದುವೆಗೆ ಮೊದಲು ಖರ್ಚು ಮಾಡುವ, ಅದರಲ್ಲೂ ಸಾಲಗಳು ಇದ್ದರೆ ಅದರ ಬಗ್ಗೆ ಖಂಡಿತವಾಗಿಯೂ ಚರ್ಚೆ ಮಾಡಬೇಕು. ಕುಟುಂಬದ ಬಜೆಟ್ ಬಗ್ಗೆ ಚರ್ಚೆ ಮಾಡಿದರೆ ಒಳ್ಳೆಯದು. ಸಣ್ಣ ಅವಧಿ ಮತ್ತು ದೀರ್ಘಾವಧಿಯ ಆರ್ಥಿಕ ಗುರಿಗಳ ಬಗ್ಗೆ ಚರ್ಚೆ ಮಾಡಿದರೆ ಒಳ್ಳೆಯದು. ಇದರಿಂದ ಉಳಿತಾಯ ಮತ್ತು ನಿವೃತ್ತಿ ಬಳಿಕದ ಜೀವನಕ್ಕೆ ನೆರವಾಗಲಿದೆ. ಮಕ್ಕಳ ಪೋಷಣೆಯ ಜವಾಬ್ದಾರಿ. ಮಕ್ಕಳ ಬಗ್ಗೆ ಇಬ್ಬರ ಅಭಿಪ್ರಾಯಗಳು, ಎಷ್ಟು ಮಕ್ಕಳು ಬೇಕು, ಅವರನ್ನು ಪೋಷಿಸುವ ಯೋಜನೆಗಳ ಬಗ್ಗೆ ಮಾತನಾಡಬೇಕು. ವೃತ್ತಿ ವೈಯಕ್ತಿಕ ಜೀವನದ ಸಮತೋಲನ. ನೀವು ಆದಾಗಲೇ ಊಹೆ ಮಾಡುವ ಬದಲು ನೇರವಾಗಿ ಸಂಗಾತಿಯಲ್ಲಿ ಅವರ ಕೆಲಸ, ಕಚೇರಿಯ ಸಮಯದ ಬಗ್ಗೆ ಕೇಳಬಹುದು. ಉದ್ಯೋಗದಿಂದ ಪ್ರಯಾಣಿಸುವ ಸಾಧ್ಯತೆಗಳು ಇದೆಯಾ? ವೃತ್ತಿ ಹಾಗೂ ವೈಯಕ್ತಿಕ ಜೀವನವನ್ನು ಹೇಗೆ ನಿಭಾಯಿಸುತ್ತೀರಿ ಎನ್ನುವುದನ್ನು ತಿಳಿಯಬೇಕು. ವಾಸಿಸುವ ಜಾಗ. ಅತ್ತೆ ಮಾವನ ಜೊತೆಗೆ ವಾಸಿಸಲು ಬಯಸುತ್ತೀರಾ ಅಥವಾ ಪ್ರತ್ಯೇಕವಾಗಿ ವಾಸಿಸಲು ಬಯಸುತ್ತೀರಾ ಎನ್ನುವುದನ್ನು ಕೇಳಬೇಕು. ಇದನ್ನು ಆರಂಭದಲ್ಲೇ ಚರ್ಚೆ ಮಾಡಿದರೆ ಒಳ್ಳೆಯದು. ಕೌಟುಂಬಿಕ ವಿಚಾರ ಮತ್ತು ಸ್ವಾತಂತ್ರ್ಯ. ನಿಮ್ಮ ವೈವಾಹಿಕ ಜೀವನದಲ್ಲಿ ಕುಟುಂಬದವರ ಪಾತ್ರ ಎಷ್ಟರ ಮಟ್ಟಿಗೆ ಇದೆ ಎನ್ನುವುದನ್ನು ತಿಳಿಯುವುದು ಅಗತ್ಯವಾಗಿರುವುದು. ಇದು ನಿಮ್ಮ ಸಂಬಂಧದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅತ್ತೆ ಮಾವನ ಜೊತೆಗೆ ಸಂಬಂಧವನ್ನು ಹೇಗೆ ನಿಭಾಯಿಸುತ್ತೀರಿ ಎನ್ನುವುದನ್ನು ಸರಿಯಾಗಿ ಚರ್ಚೆ ಮಾಡಬೇಕು. ಆರೋಗ್ಯ ಸಮಸ್ಯೆ. ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಅಥವಾ ಅನುವಂಶೀಯ ಸಮಸ್ಯೆಗಳು ಇದ್ದರೆ ಅದನ್ನು ಚರ್ಚೆ ಮಾಡಬೇಕು. ಚರ್ಚೆ ಮಾಡುವುದು ಒಂದೇ ರೀತಿಯ ಜೀವನ ಶೈಲಿ, ಆಹಾರ ಕ್ರಮ ಮತ್ತು ಕುಡಿಯುವ ಅಭ್ಯಾಸಗಳ ಬಗ್ಗೆ ಕೂಡ ಮಾತನಾಡಬೇಕು. ಧಾರ್ಮಿಕ ಮತ್ತು ಸಾಂಪ್ರದಾಯಿಕ ನಂಬಿಕೆಗಳು. ಒಂದೇ ರೀತಿಯ ಧಾರ್ಮಿಕ ಮತ್ತು ಸಾಂಪ್ರದಾಯಿಕ ನಂಬಿಕೆಗಳು ಇದ್ದರೆ ಆಗ ಇಬ್ಬರ ನಡುವೆ ಒಳ್ಳೆಯ ಬಾಂಧವ್ಯ ಬೆಸೆಯುವುದು. ಇದು ದೀರ್ಘಕಾಲಕ್ಕೆ ನಿಮ್ಮ ಕುಟುಂಬ ಮತ್ತು ಜೀವನಕ್ಕೆ ನೆರವಾಗಲಿದೆ.
ಸಾಮಾಜಿಕ ಜೀವನ ಮತ್ತು ಸ್ನೇಹ. ಕೇವಲ ಕುಟುಂಬದವರ ಬಗ್ಗೆ ಮಾತನಾಡುವುದು ಮಾತ್ರವಲ್ಲ, ಇದರ ಜೊತೆಗೆ ಸ್ನೇಹಿತರು, ಬಳಗ, ಸಾಮಾಜಿಕ ಚಟುವಟಿಕೆಗಳ ಬಗ್ಗೆ ಮಾತನಾಡಬೇಕಾಗುತ್ತದೆ. ಇದರಿಂದ ಸಂಗಾತಿಯನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿದೆ. ವೈಯಕ್ತಿಕ ಜೀವನದ ಗುರಿಗಳು. ಪ್ರತ್ಯೇಕವಾಗಿ ಕೆಲವು ಜೀವನದ ಗುರಿಗಳು ಇರುವುದು, ಸಂಗಾತಿ ಜೊತೆಗಿನ ಗುರಿಗಳು ಕೂಡ ಇರುವುದು. ಇವುಗಳನ್ನು ಅರ್ಥ ಮಾಡಿಕೊಂಡು ಅವುಗಳ ಬಗ್ಗೆ ಮಾತನಾಡಬೇಕು. ಇದರಿಂದ ಜೊತೆಯಾಗಿ ಗುರಿ ಮುಟ್ಟಲು, ಸಾಧನೆ ಮಾಡಲು ನೆರವಾಗಲಿದೆ. ವಿವಾದ ಬಗೆಹರಿಸುವುದು. ಪರಸ್ಪರರು ಯಾವ ಸಂದರ್ಭದಲ್ಲಿ ಹೇಗೆ ವರ್ತಿಸುತ್ತಾರೆ ಮತ್ತು ಪ್ರತಿಕ್ರಿಯಿಸುತ್ತಾರೆ ಎನ್ನುವುದನ್ನು ತಿಳಿಯಬೇಕು. ವಾಗ್ವಾದಗಳು ನಡೆಯುವ ವೇಳೆ ಹೇಗೆ ಪ್ರತಿಕ್ರಿಯಿಸುವರು ಎನ್ನುವುದನ್ನು ತಿಳಿಯಲು ಸಾಧ್ಯವಾಗಲಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.